ಭಾರತದ ಸನಾತನ ಹಿಂದೂ ಸಂಸ್ಕೃತಿಯಲ್ಲಿ ಪ್ರತಿ ಮನೆಗಳಲ್ಲಿ ಪೂಜಿಸುವ ದೇವರು ಎಂದರೆ ಅದು ವಿಘ್ನೇಶ್ವರ ಎಂದು ನಿವೃತ್ತ ತಹಶೀಲ್ದಾರ್ ಅಧಿಕಾರಿ ಎನ್ ರಘುಮೂರ್ತಿ ಹೇಳಿದ್ದಾರೆ. ನಾಯಕನಹಟ್ಟಿ ಪಟ್ಟಣದಲ್ಲಿ ವಿಶ್ವ ಹಿಂದೂ ಮಹಾಗಣಪತಿ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಮಾತನಾಡಿ, ವಿಘ್ನ ವಿನಾಯಕನು ಸಮೃದ್ಧ ಯಶಸ್ಸು, ಅದೃಷ್ಟ, ಬುದ್ಧಿವಂತಿಕೆ, ಆಧ್ಯಾತ್ಮಿಕ ಶಕ್ತಿ ಮತ್ತು ದಯೆಯ ಸಂಕೇತ ಅಷ್ಟೇ ಅಲ್ಲ, ಶಿಕ್ಷಣ, ಕಲೆ ಮತ್ತು ವಿಜ್ಞಾನದ ಪ್ರತೀಕವಾಗಿದ್ದಾನೆ. ಪುರಾಣ ಮತ್ತು ಸನಾತನ ಸಂಸ್ಕೃತಿಯಲ್ಲಿ ದೇವತೆಗಳಲ್ಲಿಯೇ ಮೊದಲನೇ ಸ್ಥಾನ ವಿಘ್ನೇಶ್ವರನಿಗೆ ಇದೆ. ಪ್ರತಿ ವರ್ಷದಂತೆ ಈ ವರ್ಷ ನಾಯಕನಹಟ್ಟಿ ಪಟ್ಟಣದ ವಿಶ್ವ ಹಿಂದೂ ಮಹಾಗಣಪತಿ ಸಮಿತಿಯಿಂದ ಆಯೋಜಿಸಿರುವಂತಹ ಈ 9 ಗಣಪತಿಗಳ ಪ್ರತಿಷ್ಠಾಪನೆ ತುಂಬಾ ಅಮೂಲ್ಯವಾದಂಥದ್ದು. ಈ ಧಾರ್ಮಿಕ ಪರಂಪರೆ ಮತ್ತು ಇತಿಹಾಸ ಮುಂದಿನ ತಲೆಮಾರುಗಳಲ್ಲಿ ಹೀಗೆ ಉಳಿಯಬೇಕು. ಇಂತಹ ಕಾರ್ಯಗಳನ್ನು ಕೈಗೊಂಡಿರುವುದರಿಂದ ಇಡೀ ಕರ್ನಾಟಕದಲ್ಲಿ ಚಳ್ಳಕೆರೆ ಮತ್ತು ಮೊಳಕಾಲ್ಮೂರು ಭಾಗದ ಯುವಕರಾಗಲಿ ಶಾಂತಿ ನೆಮ್ಮದಿ ಲಭಿಸಿದೆ.
ಸರ್ವಪಲ್ಲಿ ಡಾಕ್ಟರ್ ರಾಧಾಕೃಷ್ಣನ್ ಅವರು ಶಿಕ್ಷಕರಾಗಿದ್ದು ಅತ್ಯಂತ ಉನ್ನತವಾದ ಹುದ್ದೆಗೆ ಏರಿದ್ದು ಒಂದು ಸಾಧನೆ ಮತ್ತು ಅದರ ಪ್ರಯುಕ್ತ ದೇಶದಾದ್ಯಂತ ಅವರ ಹೆಸರನ್ನ ಸ್ಮರಿಸಲಾಗ್ತದೆ.
ಇದರಿಂದ ಸಮಾಜದಲ್ಲಿನ ಅಪರಾಧ ಪ್ರಕರಣಗಳು ಕಡಿಮೆಯಾಗಿವೆ. ಇಂತಹ ಕೈಂಕರ್ಯಗಳನ್ನು ಮುಂದಿನ ದಿನಗಳಲ್ಲಿ ಯುವಕರು ಹೆಚ್ಚು ಹೆಚ್ಚು ಕೈಗೊಳ್ಳಬೇಕು. ಇದರಿಂದ ಈ ಭಾಗದಲ್ಲಿ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಯುವಕರಿಗೆ ಉದ್ಯೋಗಗಳು ಲಭಿಸಲಿ, ರೈತರ ಮುಖದಲ್ಲಿ ಮಂದಹಾಸ ಮೂಡಲಿ ಎಂದು ಆಶಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ವಿಶ್ವ ಹಿಂದೂ ಮಹಾಗಣಪತಿಯ ಸಮಿತಿಯ ಅಧ್ಯಕ್ಷ ವೇಣು, ಬಿಜೆಪಿ ಮುಖಂಡರಾದಂತಹ ತಾರಕೇಶು, ಶಿವದಾಸ್ ಇತರರು ಹಾಜರಿದ್ದರು.
ಶಿಕ್ಷಕರಿಗೆ ಅವರ ಹೆಸರಲ್ಲಿ ಸಾಕಷ್ಟು ಗೌರವಗಳನ್ನು ನೀಡಲಾಗ್ತದೆ. ಯಾಕಂದ್ರೆ ಒಬ್ಬ ಟೀಚರ್ ಅಂತ ಅಂದಾಗ ಸಾಕಷ್ಟು ವಿದ್ಯಾರ್ಥಿಗಳ ಮೇಲೆ ಪ್ರಭಾವವನ್ನು ಬೀರುತ್ತಾನೆ. The teacher is one who inspires the students. ಆ ಇನ್ಸ್ಪಿರೇಷನ್ ಇಂದ the students can become anything. ಆ ಒಂದು ಇನ್ಸ್ಪಿರೇಷನ್ ಇಂದ ವಿದ್ಯಾರ್ಥಿಗಳು ಏನ್ ಬೇಕಾದರೂ ಆಗ್ಬೋದು, ಮುಂದೆ ಅವರ ಜೀವನದಲ್ಲಿ ಸಾಧನೆಗಳನ್ನು ಮಾಡಲಿಕ್ಕೆ ಸಾಧ್ಯ ಇರ್ತದೆ. ಟೀಚರ್ ಅಂತಂದ್ರೆ ಕೇವಲ ಸಂಬಳಕ್ಕೋಸ್ಕರ ಪಾಠ ಮಾಡುವಂಥ ವ್ಯಕ್ತಿ ಅಲ್ಲ. ಸಂಬಳ ಮರ್ತಿರ್ತಾನೆ, ಕ್ಲಾಸ್ಗೆ ಹೋದಾಗ ಅವನ ನಿಜವಾದ ನಾಲೆಡ್ಜ್ ಏನಿರುತ್ತೆ, ಸಂಪೂರ್ಣವಾದ ನಾಲೆಡ್ಜ್ ಅನ್ನ ಆತ ನಿರ್ಭೀತಿಯಿಂದ, ನಿರ್ವಂಚನೆಯಿಂದ ವಿದ್ಯಾರ್ಥಿಗಳಿಗೆ ಬೋಧಿಸ್ತಾನೆ. ಸೊ ಹಾಗಾಗಿ ಒಬ್ಬ ಟೀಚರ್ ವಿದ್ಯಾರ್ಥಿಗಳನ್ನ.